ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ನಮಃ ಸೂರ್ಯ ಚಂದ್ರ ಮಂಗಳ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ನಮಸ್ತೆ. ಆಸ್ಟ್ರೋ ಆಚಾರ್ಯ ಗುರೂಜಿ ವಾಹಿನಿಗೆ ತಮಗೆಲ್ಲರಿಗೂ ಆದರದ ಸ್ವಾಗತ. ಈ ವಾಹಿನಿಯನ್ನು ನಿರಂತರ ವೀಕ್ಷಿಸಿ ಪ್ರೋತ್ಸಾಹಿಸಿ ಸಬ್ಸ್ಕ್ರೈಬ್ ಮಾಡಿರುವಂಥ ತಮಗೆಲ್ಲರಿಗೂ ಅನಂತನಂತ ಧನ್ಯವಾದಗಳನ್ನು ಸಲ್ಲಿಸುತ್ತಾ ಮಾಸ ಭವಿಷ್ಯದ ಕಾರ್ಯಕ್ರಮಕ್ಕೆ ಸ್ವಾಗತ. ತುಲಾರಾಶಿಯ ಜುಲೈ ತಿಂಗಳ ಭವಿಷ್ಯವನ್ನು ಅವಲೋಕನ ಮಾಡೋಣ. ಜುಲೈ ತಿಂಗಳು ತುಲಾರಾಶಿಗೆ ಸಮ್ಮಿಶ್ರ ಫಲ ಸೂಚಕವೆಂದು ಕಂಡು ಬರ್ತಾ ಇದೆ. ಅಲ್ಲಿ ನಿಮಗೆ ಚತುರ್ಗ್ರಹಗಳ ಬೆಂಬಲ ಇದ್ದೇ ಇರುತ್ತೆ. ಹಾಗಾಗಿ ಹಣಕಾಸಿಗೆ ಜೊತೆಗೆ ಬೇರೆ ರೀತಿಯ ಉದ್ಯೋಗ ವಿಚಾರ, ವೃತ್ತಿ ವಿಚಾರ, ವ್ಯಾಪಾರ ವಿಚಾರ, ಅಥವಾ ಇನ್ನಿತರ ಸುಖ ಸೌಲಭ್ಯಗಳ ವಿಚಾರ ಉತ್ತಮ ಇದೆ. ಹಾಗಾಗಿ ಧನ, ಸುಖ, ಉದ್ಯೋಗ ಶುಭಕರ. ಅಲ್ಲಿ ಕಲಹ, ಆರೋಗ್ಯ ಮುಂತಾದೆಲ್ಲ ಸ್ವಲ್ಪ ಎಚ್ಚರ ಅಂತ ಬರ್ತೇನೆ. ಕಲಹ ಮತ್ತು ಅನಾರೋಗ್ಯದ ಬಗ್ಗೆ ಸ್ವಲ್ಪ ಎಚ್ಚರ ಬೇಕು ಅಂತ. ಹಾಗಾಗಿ ಈ ಗ್ರಹಚಾರ ಅಥವಾ ಗ್ರಹಗಳ ಚಲನೆ ಅಂದರೆ ಹಾಗೇನೆ, ಅಲ್ಲಿ ಯಾವಾಗಲೂ ಒಂದೇ ರೀತಿ ಇರುವುದಿಲ್ಲ. ಒಂದು ಗ್ರಹಗಳು ಸ್ವಲ್ಪ ನಮಗೆ ಅನುಕೂಲ ಮಾಡಿಕೊಡ್ತವೆ, ಕೆಲವೊಂದು ಗ್ರಹಗಳು ಸ್ವಲ್ಪ ಅನಾನುಕೂಲವಾಗಿ ಪ್ರತಿಕೂಲವಾಗಿ ಬರ್ಬೋದು. ಇನ್ನು ಕೆಲವು ಗ್ರಹಗಳು ಸ್ವಲ್ಪ ಮಧ್ಯಮ ಅಂದರೆ ನ್ಯೂಟ್ರಲ್ ಆಗಿಯೂ ಇರ್ಬೋದಾಗಿದೆ. ಹಾಗಾಗಿ ಅಂತಹ ಒಂದು ಸ್ಥಿತಿಗಳು ಬಂದಾಗ ಈ ಒಂದು ಏರುಪೇರುಗಳು ಪ್ರತಿಯೊಂದು ರಾಶಿಗೂ ಸಹಜವಾಗಿದೆ. ಅಂಥ ಒಂದು ಸ್ವಲ್ಪ ಏರುಪೇರಿನ ತಿಂಗಳಾಗಿದೆ. ಅಲ್ಲಿ ಆರಂಭದಲ್ಲಿ ನಿಮಗೆ ವಿಶೇಷವಾಗಿ ಬುಧನ ಅನುಗ್ರಹ, ಶುಕ್ರನ ಅನುಗ್ರಹ ಇವೆಲ್ಲ ಭಾಳ ಉತ್ತಮ ಇರುತ್ತೆ. ಅದೇ ರೀತಿ ಇರುವಂಥ ಈ ರವಿಯ ಅನುಗ್ರಹ ನಿಮಗೆ ತಿಂಗಳ ಹದಿನಾರರ ಬಳಿಕ ಬರುತ್ತೆ. ಅಂದರೆ ಆದಿ ಭಾಗದಲ್ಲಿ ರವಿ ನಿಮಗೆ ಅಷ್ಟೊಂದು ಪೂರಕವಾಗಿರೋದಿಲ್ಲ. ನವಮದಲ್ಲಿರುವಂಥ ರವಿ ಆಮೇಲೆ ದಶಮ ಸ್ಥಾನಕ್ಕೆ ಅಂದರೆ ಯಾವಾಗ ರವಿಯ ಕರ್ಕಾಟಕ ಸಂಕ್ರಾಂತಿ ಅಂತ ಬರುತ್ತೆ ಹದಿನಾರನೇ ತಾರೀಕಿಂದ, ಹದಿನಾರರ ಬಳಿಕ ನಿಮಗೆ ರವಿಯ ಅನುಗ್ರಹ ಸಹ ಉತ್ಪನ್ನ ಆಗುತ್ತೆ. ಅದೊಂದು ಉತ್ತಮವಾದ ಬೆಳವಣಿಗೆ. ಯಾಕಂದರೆ ಅದು ಪ್ರತಿ ತಿಂಗಳು ಬರೋದಿಲ್ಲ, ವರ್ಷದಲ್ಲಿ ಒಮ್ಮೆ ನಾಲ್ಕು ಬಾರಿ ಅಷ್ಟೇ ನಿಮಗೆ ರವಿ ಅನುಗ್ರಹ ಎಲ್ಲ ರಾಶಿಗೂ ಸಿಗುವಂಥದ್ದು. ಹಾಗಾಗಿ ನಿಮಗೆ ಅಲ್ಲಿ ಕರ್ಮಸ್ಥಾನದಲ್ಲಿ ಈಗ ರವಿ ಬರ್ತಾ ಇದ್ದಾನೆ. ಹಾಗಾಗಿ ಮುಂದಿನ ಒಂದು ತಿಂಗಳು ನಿಮಗೆ ವಿಶೇಷವಾಗಿ ರವಿಯ ಅನುಗ್ರಹ ಬರಲಿದೆ. ಇವೆಲ್ಲನ ನೀವು ಗಮನದಲ್ಲಿ ಇಟ್ಕೊಂಡಾಗ ಕೆಲವೊಂದು ಆಶಾದಾಯಕ ಅಥವಾ ಹೋಪ್ಸ್ ಇಟ್ಕೊಳ್ಳುವಂಥ ಒಂದು ತಿಂಗಳಾಗಿರುತ್ತೆ. ಮಧ್ಯೆ ಮಧ್ಯೆ ಸ್ವಲ್ಪ ಅಸ್ಥಿರತೆ ಬರುತ್ತೆ, ಕೆಲವೊಮ್ಮೆ ಚಿಂತೆ ಬರುತ್ತೆ, ಕೆಲವೊಮ್ಮೆ ಆತಂಕ ಬರುವಂಥ ಘಟನೆಗಳು, ಶತ್ರು ಪೀಡೆಗಳಾಗುವಂಥ ಘಟನೆಗಳು, ವೃತ್ತಿ ವ್ಯಾಪಾರ ಉದ್ಯೋಗದಲ್ಲಿ ಸ್ವಲ್ಪ ತುಂಬ ಚಿಂತೆ ಅಥವಾ ಒತ್ತಡ ಹೆಚ್ಚಾಗುತ್ತೆ, ವರ್ಕ್ ಸ್ಟ್ರೆಸ್ ಅಂತ ಹೇಳ್ತಾರೆ. ಅಥವಾ ನಿಮ್ಮ ಕೆಲವೊಂದು ಭಾಗದಲ್ಲಿ ಅದನ್ನು ಟಾರ್ಚರ್ ಅಂತಲೂ ಅದನ್ನು ಕರೆದುಕೊಳ್ತಾರೆ. ಅಂದರೆ ಮೇಲಾಧಿಕಾರಿಗಳಿಂದ ಸ್ವಲ್ಪ ಕಿರುಕುಳ, ಮೇಲಾಧಿಕಾರಿಗಳಿಂದ ಒತ್ತಡ, ಹಾಗಾಗಿ ಕಾರ್ಯಭಾರ, ಕಾರ್ಯ ಒತ್ತಡಗಳು ಸ್ವಲ್ಪ ಈ ತಿಂಗಳಲ್ಲಿ ತುಲಾರಾಶಿಯವರಿಗೆ ಜಾಸ್ತಿ ಇರುತ್ತೆ. ಅದು ಸಾಫ್ಟ್ವೇರ್ ಇರಲಿ, ಹಾರ್ಡ್ವೇರ್ ಇರಲಿ, ಕಂಪ್ಯೂಟರ್ ಕೆಲಸಗಳಿರಲಿ, ಅಥವಾ ಮೀಡಿಯಾದಲ್ಲಿ ಕೆಲಸದಲ್ಲಿರಲಿ, ಅಥವಾ ಇನ್ನಿತರ ಯಾವುದೇ ಬೇರೆ ಬೇರೆ ರೀತಿಯ ಸರ್ಕಾರಿ ರಂಗನೋ ಖಾಸಗಿ ರಂಗನೋ ಯಾವುದೇ ಜಾಬ್ ಇರ್ಬೋದು, ಯಾವುದೇ ಉದ್ಯೋಗದಲ್ಲಿರೋರಿಗೆ ಈ ತಿಂಗಳಲ್ಲಿ ಸ್ವಲ್ಪ ತುಂಬ ಅತೃಪ್ತಿ, ಹತಾಶೆ, ಚಿಂತೆ, ಒತ್ತಡ ಇವೆಲ್ಲ ಕಾಡುವಂಥ ಸಾಧ್ಯತೆ ಈ ತಿಂಗಳಲ್ಲಿ ಬಂದಿದೆ. ಹಾಗೆಯೇ ನಿಮಗೆ ಹಣಕಾಸಿಗೆ ಸಂಬಂಧಪಟ್ಟು ಹೆಚ್ಚೇನೋ ನೀವು ಆತಂಕ, ಭಯ ಪಡೋದಿಲ್ಲ. ನಿಮಗೆ ತಿಂಗಳ ಒಂದು ಆರಂಭದಲ್ಲಿ ಶುಕ್ರನ ಅನುಗ್ರಹ ಆರನೇ ತಾರೀಕು ಇರುತ್ತೆ.
ಇವತ್ತಿಗೆ ಏಳನೇ ತಾರೀಕಿಗೆ ಶುಕ್ರನ ಒಂದು ಚಲನೆ ಆಗುತ್ತೆ. ಆ ಚಲನೆ ಬಳಿಕ ನೀವು ಹಣಕಾಸು ಬರುತ್ತೆ, ಆದರೆ ಹಣಕಾಸಿನ ಬಗ್ಗೆ ಸ್ವಲ್ಪ ಎಚ್ಚರವಾಗಿ ಇರಬೇಕಾಗುತ್ತೆ. ಬಂದ ಹಣಕಾಸನ್ನು ನೀವು ಆವಾಗ ದುರುಪಯೋಗ ಮಾಡೋದಾಗಲಿ ಅಥವಾ ವಿರುದ್ಧ ಲಿಂಗದವರಿಂದ ನಿಮಗೆ ಹಣಕಾಸಿನ ವಿಚಾರದ ಮೋಸಗಳಾಗುವಂಥ ಸಾಧ್ಯತೆ ಜ್ಞಾಪಕ ಇಟ್ಕೊಳ್ಳಿ. ಇವೆಲ್ಲ ಏಳನೇ ತಾರೀಕಿಂದ ನಿಮಗೆ ಶುಕ್ರನಲ್ಲಿ ಯಾವಾಗ ನಿಮ್ಮ ದಶಮ ಸ್ಥಾನಕ್ಕೆ ಕಟಕ ರಾಶಿಗೆ ಆತನು ಪ್ರವೇಶ ಮಾಡ್ತಾನೋ ಆವಾಗ ನಿಮಗೆ ಬಂದ ಹಣವು ದುರುಪಯೋಗ ಆಗ್ಬೋದು, ದುರ್ವಿನಿಯೋಗ ಆಗ್ಬೋದು, ಅಥವಾ ನಷ್ಟ ಆಗ್ಬೋದು, ಅಥವಾ ವಂಚನೆಗೆ ಒಳಗಾಗ್ಬೋದು. ಅದರ ವಿಶೇಷವಾಗಿ ವಿರುದ್ಧ ಲಿಂಗದವರಿಂದ ಸ್ತ್ರೀಯರು ಪುರುಷರಿಂದ, ಪುರುಷರು ಸ್ತ್ರೀಯರಿಂದ ವಂಚನೆಗೆ ಒಳಗಾಗುವ ಸಾಧ್ಯತೆ ಏಳನೇ ತಾರೀಕಿಂದ ಬರುತ್ತೆ. ಹಾಗಾಗಿ ಇದೆಲ್ಲ ಒಂದು ಯಾವಾಗಲೂ ಬರುವಂಥ ಘಟನೆಗಳೆಲ್ಲ ವರ್ಷದಲ್ಲಿ ಒಂದೆರಡು ಬಾರಿ ಇಂಥ ಒಂದು ಅಪರೂಪದ ಕೆಲವು ಕೆಟ್ಟ ವಿಚಾರದ ಗ್ರಹಗಳ ಒಂದು ಸ್ಥಿತಿ ನಿರ್ಮಾಣ ಆಗುತ್ತೆ. ಅದು ಈಗ ನಿಮಗೆ ನಿರ್ಮಾಣ ಆಗ್ತಿದೆ ಏಳನೇ ತಾರೀಕಿಂದ. ಹಾಗಾಗಿ ಹಣಕಾಸಿನ ಬಗ್ಗೆ ನೀವು ಜುಲೈ ಏಳರಿಂದ ಸ್ವಲ್ಪ ಎಚ್ಚರಿಕೆ ಹೆಜ್ಜೆ ಬೇಕು. ದೊಡ್ಡ ಮೊತ್ತದ ಪೇಮೆಂಟ್ ಮಾಡೋದಾಗಲಿ, ಆನ್ಲೈನಲ್ಲಿ ಏನಾದರೂ ಲಿಂಕ್ಗಳನ್ನು ಕ್ಲಿಕ್ ಮಾಡಿ ಹಣವನ್ನು ಕಳಿಸಿದಾಗಲಿ ಅವೆಲ್ಲ ಸ್ವಲ್ಪ ಎಚ್ಚರಿಕೆ ಹೆಜ್ಜೆ ಬೇಕಾಗುತ್ತೆ. ಜೊತೆಗೆ ನಂಬಿಕೆಗೆ ಅರ್ಹದರೊಳಗೆ ಯಾವುದೇ ರೀತಿಯ ಟ್ರಾನ್ಸಾಕ್ಷನ್ ಎಲ್ಲ ಮಾಡಲಿಕ್ಕೆ ಹೋಗಬೇಡ. ಅಥವಾ ನಿಮಗೆ ಸಂಶಯಾಸ್ಪದ ಅನುಮಾನ ಇದ್ದಾಗ ಅಲ್ಲಿ ಏನಾದರೂ ಟ್ರಾನ್ಸಾಕ್ಷನ್ ಎಲ್ಲ ಮಾಡಲಿಕ್ಕೆ ಹೋಗೋದು ಅಷ್ಟು ಉಚಿತವಲ್ಲ. ಜೊತೆಗೆ ನಿಮ್ಮ ಹಣಕಾಸು, ವಸ್ತು, ಒಡವೆಗಳ ಬಗ್ಗೆ ಅಥವಾ ಟ್ರಾವೆಲ್ ಮಾಡುವಾಗ ಅಂಥ ವಸ್ತುಗಳನ್ನು ಒಯ್ಯುವಾಗ ಅಮೂಲ್ಯ ವಸ್ತುಗಳ ಬಗ್ಗೆ ಕಾಳಜಿ ಬೇಕು. ಅವು ಅನಿರೀಕ್ಷಿತವಾಗಿ ನಷ್ಟ ಆಗ್ಬೋದು, ಕಳ್ಳತನ ಆಗ್ಬೋದು, ಅದು ಕಳೆದು ಹೋಗುವಂಥ ಸಾಧ್ಯತೆ ಎಲ್ಲ ಇರುತ್ತೆ. ಹಾಗಾಗಿ ಈ ತಿಂಗಳಲ್ಲಿ ಇಂಥ ಒಂದು ಎಚ್ಚರಿಕೆ ನಿಮಗೆ ಬೇಕು. ಇನ್ನು ಹಣಕಾಸು ವಿಚಾರ ಆಯಿತು. ಆರೋಗ್ಯ ವಿಚಾರ ಗಮನಿಸಿದಾಗ ಆರೋಗ್ಯದಲ್ಲಿ ಸಾಮಾನ್ಯವಾಗಿ ಉತ್ತಮನೇ ಇದೆ. ಕೆಲವೊಂದು ದಿನಗಳಲ್ಲಿ ಸ್ವಲ್ಪ ಅಲ್ಲಿ ಯಾವಾಗ ಚಂದ್ರ ಬಲದ ಕೊರತೆ ಅಥವಾ ಇನ್ನಿತರ ಗ್ರಹಗಳ ವಿರುದ್ಧ ಬಂದಾಗ ನಿಮಗೆ ಈಗಾಗಲೇ ಇದ್ದಂಥ ಅನಾರೋಗ್ಯದ ಸಮಸ್ಯೆಗಳು ಜುಲೈ ತಿಂಗಳಲ್ಲಿ ಮಧ್ಯೆ ಮಧ್ಯೆ ಕೆಲವೊಮ್ಮೆ ಕಾಡ್ಬೋದು. ಅಥವಾ ಈ ಥಂಡಿ ಅಥವಾ ನೀರಿನ ಒಂದು ವ್ಯತ್ಯಾಸದಿಂದ ನಿಮಗೆ ಏನಾದರೂ ಆ ನೀರಿನಿಂದ ಬರುವಂಥ ಕೆಲವು ಅನಾರೋಗ್ಯದ ಸಮಸ್ಯೆಗಳು ಬರ್ಬೋದು. ಇನ್ನು ಕೆಲವರಿಗೆ ಹೊಟ್ಟೆ ನೋವು, ಅಜೀರ್ಣ ಮುಂತಾದ ಸಮಸ್ಯೆಗಳು ಆಗಾಗ ಕಾಡ್ಬೋದು. ಹಾಗಾಗಿ ಆರೋಗ್ಯದ ಬಗ್ಗೆ ಕಾಳಜಿ ಬೇಕು, ಹಣಕಾಸಿನ ಬಗ್ಗೆ ಕಾಳಜಿ ಬೇಕು. ಅದರಲ್ಲೂ ವಿಶೇಷವಾಗಿ ಏಳನೇ ತಾರೀಕು ಬಳಿಕ ನಿಮಗೆ ಹಣಕಾಸಿನ ಬಗ್ಗೆ ತುಂಬ ತುಂಬ ಎಚ್ಚರಿಕೆ ಬೇಕಾಗುತ್ತೆ. ಇನ್ನು ಅಲ್ಲಿ ವಿರುದ್ಧವಾಗಿರೋ ಗ್ರಹಗಳನ್ನು ಗಮನಿಸಿದಾಗ ನಿಮಗೆ ಅಲ್ಲಿ ಮಂಗಳ, ಶನಿ, ಕೇತು ನಿಮಗೆ ತಿಂಗಳ ಪೂರ್ತಿ ಅವರು ವಿರುದ್ಧವಾಗೇ ಇರ್ತಾರೆ. ಹಾಗಾಗಿ ಅಲ್ಲಿ ಕೆಲವೊಮ್ಮೆ ಕಲಹದ ವಾತಾವರಣ, ಮಾತಿನ ಚಕಮಕಿ, ವೈಯಕ್ತಿಕ ವಿಚಾರದಲ್ಲಿ ಸ್ವಲ್ಪ ಜಗಳ ಬರುವಂಥದ್ದು, ಸಹೋದರ ವರ್ಗ ಅಥವಾ ದಾಯಾದಿಗಳ ಜೊತೆಗೆ ಏನಾದ್ರು ಕಲಹಗಳು ಬರುವಂಥದ್ದು, ಹಿಂದೆ ಆಗಿದ್ದ ಕಲಹವು ಈಗ ಮತ್ತೊಮ್ಮೆ ಮರುಕಳಿಸುವಂಥದ್ದು, ದಾಯಾದಿಗಳ ಜೊತೆನೋ ಆಸ್ತಿ ವಿಚಾರವಾಗಿ, ಹಣದ ವಿಚಾರವಾಗಿ ಅಥವಾ ಪ್ರತಿಷ್ಠೆ ವಿಚಾರವಾಗಿನೋ ಕಲಹಗಳು ಈಗ ನಾನಾ ಕಾರಣದಿಂದ ಆಗುತ್ತೆ. ಹಾಗಾಗಿ ಅಂತಹ ಕಲಹಗಳಿಗೆ ಚಾಲನೆ ಸಿಗ್ಬೋದು. ಇನ್ನು ಏಳನೇ ತಾರೀಕಿನಿಂದ ನಿಮಗೆ ಸ್ವಲ್ಪ ವಿರುದ್ಧ ಲಿಂಗದಲ್ಲಿ ಸಹ ಕಲಹ ಬರ್ಬೋದು. ಅದು ಗಂಡ ಹೆಂಡತಿಯರ ಮಧ್ಯೆ ಅಥವಾ ಸ್ತ್ರೀ ಪುರುಷರ ಮಧ್ಯೆ ಇವೆಲ್ಲವೂ ಕಲಹಗಳು ಸ್ವಲ್ಪ ಬರುವಂತಹ ಸಾಧ್ಯತೆ ತಿಂಗಳಲ್ಲಿರುತ್ತೆ. ಹಾಗಾಗಿ ತಿಂಗಳಲ್ಲಿ ಮಧ್ಯೆ ಮಧ್ಯೆ ಸುಖವೂ ಇದೆ, ನೆಮ್ಮದಿ ಇದೆ, ಜೊತೆ ಅದರ ಜೊತೆಗೆ ಕೆಲವೊಂದು ಅಹಿತಕರ ಘಟನೆ, ಅನಪೇಕ್ಷಿತ ಘಟನೆ, ಜೊತೆಗೆ ಮನಸ್ಸಿಗೆ ಬೇಜಾರಾಗುವಂಥ ಘಟನೆಗಳು ಮಧ್ಯೆ ಮಧ್ಯೆ ನಡೆಯುವಂತಹ ಸಾಧ್ಯತೆ ಜುಲೈ ತಿಂಗಳಲ್ಲಿ ಬರಲಿದೆ. ಹಾಗಾಗಿ ನೀವು ಆರೋಗ್ಯದ ವಿಚಾರ ಇರ್ಬೋದು, ಹಣಕಾಸು ವಿಚಾರ ಇರ್ಬೋದು, ಮಾತು ನಡವಳಿಕೆ ಇರ್ಬೋದು, ಈ ತಿಂಗಳು ಸ್ವಲ್ಪ ಅಳೆದು ತೂಗಿ ನಡಿಬೇಕು, ತಾಳ್ಮೆಯನ್ನು ಸ್ವಲ್ಪ ತಂದುಕೊಳ್ಬೇಕು. ಜೊತೆಗೆ ಯಾವುದೇ ರೀತಿಯ ಒತ್ತಡಕ್ಕೆ ಒಳಗಾಗಿನೋ ಅಥವಾ ಯಾವುದೇ ರೀತಿಯ ಆಮಿಷಕ್ಕೆ ಒಳಗಾಗಿನೋ ಅಥವಾ ಹತಾಶೆ ನಿರಾಶೆಯಿಂದ ಅಥವಾ ಆತುರದ ನಿರ್ಧಾರದಿಂದ ನೀವು ನಿಮಗೆ ಹಾನಿ ಮಾಡಿಕೊಳ್ಳುವಂಥ, ನಿಮಗೇ ನಷ್ಟ ಮಾಡಿಕೊಳ್ಳುವಂಥ ಕೆಲವೊಂದು ಘಟನೆಗಳು ಜರುಗುತ್ತೆ. ಹಾಗಾಗಿ ಆ ಬಗ್ಗೆ ಸ್ವಲ್ಪ ಎಚ್ಚರಿಕೆ ಹೆಜ್ಜೆ, ತಾಳ್ಮೆ ಹೆಜ್ಜೆ, ಅದರ ಜೊತೆಗೆ ಇಂತಹ ಒಂದು ಅನುಮಾನ ಅಥವಾ ಯಾವುದೇ ರೀತಿ ನಿಮಗೆ ಸಂಶಯಗಳಿದ್ದರೆ ಅದನ್ನು ಸ್ವಲ್ಪ ತಿಳುವಳಿಕೆ ಇದ್ದವರ ಹತ್ರನೋ, ಹಿರಿಯರ ಹತ್ರನೋ, ಅಥವಾ ನಿಮಗೆ ಯಾರು ಹಿತೈಷಿಗಳಿದ್ದರೋ ಒಳ್ಳೆಯ ವ್ಯಕ್ತಿಗಳನ್ನು ಸಲಹೆ ಸೂಚನೆಯನ್ನು, ಮಾರ್ಗದರ್ಶನ ಪಡೆದುಕೊಂಡು ಮುಂದುವರಬೇಕು. ಆತುರ ನಿರ್ಧಾರ ಒಮ್ಮೆಲೆ ನೀವು ಧುಮುಕುದಾಗಲಿ ಅಥವಾ ನಿಮಗೆ ಯಾವುದಾದ್ರೂ ಆ ಸಂಶಯವಿದ್ದ ಒಂದು ವಿಚಾರಗಳಲ್ಲಿ ಮತ್ತೆ ನೀವೇನಾದ್ರು ಹಣ ತೊಡಗಿಸೋದಾಗಲಿ, ಏನಾದ್ರು ಪೇಮೆಂಟ್ ಮಾಡೋದೆಲ್ಲ ಮಾಡಲಿಕ್ಕೆ ಸ್ವಲ್ಪ ಅದ್ರ ಬಗ್ಗೆ ನೀವು ತುಂಬ ಗಮನ ಇಟ್ಕೋಬೇಕಾಗತ್ತೆ. ಇವೆಲ್ಲವೂ ಸಾಮಾನ್ಯವಾದ ಒಂದು ಮುನ್ನೋಟ ಹೇಳಿದ್ದಾಯಿತು ನಿಮಗೆ. ಸಂಕ್ಷಿಪ್ತವಾಗಿ ಜುಲೈ ತಿಂಗಳಲ್ಲಿ ಏನೇನು ಆಗ್ಬೋದು, ಯಾವುದರ ಬಗ್ಗೆ ಎಚ್ಚರಿಕೆ ಬೇಕು, ಯಾವುದರ ಬಗ್ಗೆ ಸ್ವಲ್ಪ ಒಳ್ಳೆಯದಾಗುತ್ತೆ ಅನ್ನೋದು. ಇನ್ನು ಈ ಚಂದ್ರನ ಚಲನೆಗೆ ಅನುಗುಣವಾಗಿ ಚಂದ್ರನ ಬಲ ಇರುವಂತಹ ದಿನಾಂಕಗಳಲ್ಲಿ ಯಾವುದು ಸ್ವಲ್ಪ ಒಳ್ಳೆಯದಾಗುತ್ತೆ, ಯಾವ ದಿನಾಂಕಗಳು ಸ್ವಲ್ಪ ಎಚ್ಚರಿಕೆ ಹೆಜ್ಜೆ ಬೇಕು ಅಂತ ವಿಶೇಷವಾಗಿ ಡೇಟ್ಗೆ ಅನುಗುಣವಾಗಿ ಹೇಳ್ತೇನೆ, ಗಮನಿಸಿಕೊಳ್ಳಿ. ಜುಲೈ ಒಂದು ಎರಡು ನಿಮ್ಮ ಪಾಲಿಗೆ ಉತ್ತಮ ದಿನ ಆಗಿರುತ್ತೆ. ಜುಲೈ ಒಂದೆರಡರಲ್ಲಿ ಇಷ್ಟಾರ್ಥ ಸಿದ್ಧಿ, ಲಾಭ ವೃದ್ಧಿ ಇದೆ. ವಿಶೇಷವಾಗಿ ಚಂದ್ರನ ವಿಶೇಷ ಆಶೀರ್ವಾದ ಇರೋದ್ರಿಂದ ಆರೋಗ್ಯ ಸುಧಾರಣೆ, ಮನಸ್ಸಿಗೆ ನೆಮ್ಮದಿಯಾಗುವಂಥ ಘಟನೆ, ಬಂಧು ಮಿತ್ರರ ಜೊತೆಗೆ ಭೇಟಿಯಾಗುವಂಥ ಅವಕಾಶ, ತಾಯಿ ಅಥವಾ ಮಾತೃ ಸಮಾನರಿಂದ ನಮಗೇನಾದ್ರು ಒಳ್ಳೆಯ ಸುದ್ದಿಗಳು ಬರುವಂಥದ್ದು ಅಥವಾ ಅವರ ಆಶೀರ್ವಾದದಿಂದ ನಮಗೇನಾದ್ರು ಒಳ್ಳೆಯದಾಗುವಂಥದ್ದು. ಇನ್ನು ಹಲವರಿಗೆ ತಮ್ಮ ಒಂದು ಆಸ್ತಿ ವಿವಾದ ಅಥವಾ ಭೂಮಿಗೆ ಸಂಬಂಧ ವಿವಾದಗಳು ಈ ದಿನ ಪರಿಹಾರ ಆಗುವಂಥ ಸಾಧ್ಯತೆ ಜುಲೈ ಒಂದು ಎರಡರಂದು ಇರುತ್ತೆ. ಐದು ಶುಭ ದಿನಗಳು. ಆ ಬಳಿಕ ಮೂರು ನಾಲ್ಕು ಐದು ಆರು ಅಷ್ಟು ಉತ್ತಮ ಇಲ್ಲ. ಮೂರು ನಾಲ್ಕು ಐದರಲ್ಲಿ ನೀವು ಹಣಕಾಸಿನ ಬಗ್ಗೆ, ಮಾತು ನಡವಳಿಕೆ ಬಗ್ಗೆ, ಕಲಹದ ಬಗ್ಗೆ ಎಚ್ಚರಿಸಬೇಕು. ತುಂಬ ಹಣ ಖರ್ಚಾಗ್ಬೋದು, ಮೋಸದ ಮೂಲಕ ಹಣ ನಷ್ಟ ಆಗ್ಬೋದು, ವಂಚನೆ ಮೂಲಕ ಹಣ ನಷ್ಟ ಆಗ್ಬೋದು, ಅಕಾಲದ ದ್ರವ್ಯ ಒಂದು ಖರ್ಚಾಗುವಂಥದ್ದು ಅಥವಾ ಆಸ್ಪತ್ರೆ ಖರ್ಚು ಮುಂತಾದ ಅನಪೇಕ್ಷಿತ ಖರ್ಚುಗಳು ಬರುವಂಥ ಸಾಧ್ಯತೆ. ಹಿರಿಯರಲ್ಲೂ ಕಿರಿಯರಲ್ಲೂ ವಿರೋಧ ಅಥವಾ ಮಾತಿನ ಚಕಮಕಿ ಬರ್ಬೋದು. ಮಾತಿನ ಬಗ್ಗೆ, ಹಣಕಾಸಿನ ಬಗ್ಗೆ ಮೂರು ನಾಲ್ಕು ಐದರಲ್ಲಿ ತುಂಬ ಎಚ್ಚರಿಕೆ ಹೆಜ್ಜೆ ಬೇಕು. ಆ ಬಳಿಕ ಬರುವಂಥ ಐದು ದಿನಗಳು ಏಳು ಎಂಟು ಒಂಬತ್ತು ಹತ್ತು ಹನ್ನೊಂದು ನಿರಂತರವಾಗಿ ಐದು ದಿನಗಳು ಏಳರಿಂದ ಹನ್ನೊಂದರವರೆಗಿನ ಐದು ದಿನಗಳು ನಿಮಗೆ ಇಷ್ಟವನ್ನು ಕೊಡುವಂಥ, ಲಾಭ ಕೊಡುವಂಥ ಶುಭ ದಿನ ಆಗಿರುತ್ತೆ. ವ್ಯಾಪಾರಿಗಳಿಗೆ ವ್ಯಾಪಾರದಲ್ಲಿ ಅಭಿವೃದ್ಧಿ, ಉದ್ಯೋಗಿಗಳಿಗೆ ಉದ್ಯೋಗದಲ್ಲಿ ಶ್ರೇಯಸ್ಸಾಗುವಂಥದ್ದು, ಕೆಲವರಿಗೆ ಬಡ್ತಿ ಪ್ರಮೋಷನ್ ಸಿಗ್ಬೋದು, ಹೆಚ್ಚಿನ ಲಾಭ ಹಣಕಾಸು ನಿಮಗೆ ಕೈಗೆ ಬರುವಂಥದ್ದು. ಜೊತೆಗೆ ಅನಿರೀಕ್ಷಿತವಾದ ಏನಾದರೂ ಒಂದು ನಿಮಗೆ ಶುಭ ಘಟನೆಗಳು ನಿಮಗೆ ಜೀವನದಲ್ಲಿ ತಿರುವನ್ನು ಕೊಡುವಂಥ ಘಟನೆಗಳಾಗುವಂಥದ್ದು. ವಿವಾಹ ಅಪೇಕ್ಷಿತರಿಗೆ ವಿವಾಹ ಫಿಕ್ಸ್ ಆಗ್ಬೋದು, ವಿದ್ಯಾರ್ಥಿಗಳು ಸೀಟಿಗೆ ಅಪೇಕ್ಷಿತರು ಇಂಥ ಸೀಟುಗಳು ಸಿಗುವಂಥದ್ದು, ಉದ್ಯೋಗ ಹುಡುಕೋರಿಗೆ ಉದ್ಯೋಗ ಸಿಗುವಂಥ ಅವಕಾಶ. ಹಾಗಾಗಿ ಈ ಐದು ದಿನಗಳನ್ನು ಸದುಪಯೋಗ ಪಡಿಸಿಕೊಳ್ಳಿ ಅಥವಾ ಇಂತಹ ಪ್ರಯತ್ನಗಳಿಗೆ ನೀವು ಈ ದಿನಗಳನ್ನು ಬಳಸಿಕೊಳ್ಳಿ. ಏಳು ಎಂಟು ಹತ್ತು ಒಂಬತ್ತು ಹತ್ತು ಹನ್ನೊಂದನ್ನು ಸದುಪಯೋಗ ಪಡಿಸಿಕೊಳ್ಳುವಂಥದ್ದು. ಆ ಬಳಿಕ ಬರುವಂಥ ಹನ್ನೆರಡು ಹದಿಮೂರು ಅಷ್ಟು ಉತ್ತಮ ಇಲ್ಲ. ಹನ್ನೆರಡು ಹದಿಮೂರರಲ್ಲಿ ಸ್ವಲ್ಪ ಕಷ್ಟ ನಷ್ಟ, ಅಶಾಂತಿ, ಗೊಂದಲದ ವಾತಾವರಣ, ಮನಸ್ಸಿಗೆ ಬೇಜಾರಾಗುವಂಥ ಘಟನೆ, ಮನಸ್ಸಲ್ಲಿ ಸ್ವಲ್ಪ ದುಃಖ ಅಥವಾ ಖಿನ್ನತೆ ಬರುವಂಥ ಸಾಧ್ಯತೆ. ಹಾಗಾಗಿ ಮನೋ ನಿಯಂತ್ರಣವನ್ನು, ವೈಯಕ್ತಿಕ ವಿಚಾರವನ್ನು ನಿಯಂತ್ರಣ ಮಾಡಿಕೊಳ್ಬೇಕು ಹನ್ನೆರಡು ಹದಿಮೂರರಲ್ಲಿ. ಹದಿನಾಲ್ಕು ಹದಿನೈದು ಹದಿನಾರು ನಿಮ್ಮ ಪಾಲಿಗೆ ಅತ್ಯುತ್ತಮ ದಿನ. ಈ ಹದಿನಾಲ್ಕು ಹದಿನೈದು ಹದಿನಾರರಲ್ಲಿ ನಿಮಗೆ ಇಷ್ಟಾರ್ಥ ಸಿದ್ಧಿ, ಲಾಭ ವೃದ್ಧಿ, ಆರೋಗ್ಯ ಸುಧಾರಣೆ, ಮನಸ್ಸಿಗೆ ನೆಮ್ಮದಿ ಕೊಡುವಂಥ ಘಟನೆಗಳು, ಬಂಧು ಮಿತ್ರರ ಭೇಟಿಯಾಗುವಂಥ ಅವಕಾಶ, ದೂರದ ಬಂಧುಗಳಿಂದ ನಿಮಗೇನಾದರೂ ಕೊಡುಗೆ, ಬಹುಮಾನಗಳು, ಉಡುಗೊರೆಗಳು ಬರುವಂಥ ಅವಕಾಶ. ಹಾಗಾಗಿ ಅನೇಕ ಶುಭ ಫಲಗಳು ಹದಿನಾಲ್ಕು ಹದಿನೈದು ಹದಿನಾರರಲ್ಲಿ ನಿಮಗೆ ತುಲಾರಾಶಿಯವರಿಗೆ ಗಮನಕ್ಕೆ ಖಂಡಿತ ಜುಲೈನಲ್ಲಿ ಬರಲಿದೆ. ಆ ಬಳಿಕ ಹದಿನಾರರಿಂದ ನಿಮಗೆ ಆಗಲೇ ಹೇಳಿದಂತೆ ಹದಿನಾರರಿಂದ ರವಿ ಅನುಗ್ರಹ ಆಗುವ ಕಾರಣ ಅಲ್ಲಿಂದ ನಿಮಗೆ ಕೋರ್ಟ್ ಕಚೇರಿ ಕೆಲಸ, ಸರ್ಕಾರಿ ಕೆಲಸ ಅಥವಾ ಭೂಮಿ ಸಂಬಂಧಿತ ಕೆಲಸ, ದಾಖಲೆ ಪತ್ರಗಳ ಸಂಗ್ರಹ ಅಥವಾ ಸರ್ಕಾರಿ ಮೂಲಕ ಬರಬೇಕಾದ ಸವಲತ್ತುಗಳ ವಿಚಾರ, ಕೋರ್ಟ್ನಲ್ಲಿದ್ದ ಬಾಕಿ ಇದ್ದ ಕೇಸುಗಳ ವಿಚಾರ. ಹಾಗಾಗಿ ಹದಿನಾರರಿಂದ ಇಂಥ ತಿಂಗಳ ಕೊನೆವರೆಗೂ ಅಂತಹ ವಿಚಾರಗಳಿಗೆ ಓಡಾಡ್ಬೋದು. ಅಂತಹ ವಿಚಾರಗಳಿಗೆ ವಿಶೇಷವಾಗಿ ಸೂರ್ಯ ಅನುಗ್ರಹ ನಿಮಗೆ ಹದಿನಾರರಿಂದ ಬರ್ತಾ ಇದೆ, ಅದನ್ನು ಬಳಸ್ಕೊಳ್ಳುವಂಥದ್ದು. ಆ ಬಳಿಕ ಹದಿನೇಳು ಹದಿನೆಂಟು ನಿಮ್ಮ ಪಾಲಿಗೆ ಸಾಮಾನ್ಯ ದಿನ ಅಂದು ಕಂಡುಬರುತ್ತೆ. ವೈಯಕ್ತಿಕ ವಿಚಾರ ಪರವಾಗಿಲ್ಲ, ಆರೋಗ್ಯ ವಿಚಾರ ಉತ್ತಮ ಇದೆ. ಹಣಕಾಸಿನ ವಿಚಾರಕ್ಕೆ ಸ್ವಲ್ಪ ಎಚ್ಚರಿಕೆ ಹೆಜ್ಜೆ ಬೇಕು ಹದಿನೇಳು ಹದಿನೆಂಟರಲ್ಲಿ. ಹತ್ತೊಂಬತ್ತು ಇಪ್ಪತ್ತು ನಿಮ್ಮ ಪಾಲಿಗೆ ಶುಭ ದಿನ. ಹತ್ತೊಂಬತ್ತು ಇಪ್ಪತ್ತರಲ್ಲಿ ಇಷ್ಟಾರ್ಥ ಸಿದ್ಧಿ, ಲಾಭವೃದ್ಧಿ, ವ್ಯಾಪಾರ ಉದ್ಯೋಗದಲ್ಲಿ ಮುನ್ನಡೆ, ಹಣಕಾಸಿನ ಉತ್ತಮವಾಗುವಂಥದ್ದು. ಜೊತೆಗೆ ನೀವು ಅಂದುಕೊಂಡ ಯಾವ ಉದ್ಯಮನೋ, ವ್ಯಾಪಾರನೋ, ವೃತ್ತಿನೋ, ಕೃಷಿನೋ, ಇನ್ನಿತರ ಹೈನುಗಾರಿಕೆನೋ, ತೋಟಗಾರಿಕೆನೋ ಯಾವುದಿರ್ಬೋದು, ಅಲ್ಲಿ ಸಹ ನಿಮಗೆ ಹೆಚ್ಚಿನ ಲಾಭ ಆದಾಯಗಳು ಬರಲಿವೆ. ಸರ್ಕಾರದ ಯೋಜನೆಗಳ ಲಾಭ ನಿಮಗೆ ದಿಢೀರಾಗಿ ಸಿಗಲಿವೆ. ಪ್ರಮುಖ ವ್ಯಕ್ತಿಗಳು ಅಥವಾ ಪ್ರಭಾವಿ ವ್ಯಕ್ತಿಗಳ ಮೂಲಕ ನಿಮಗೆ ಬಹಳ ಸಹಾಯ ಆಗಲಿದೆ ಹತ್ತೊಂಬತ್ತು ಇಪ್ಪತ್ತರಲ್ಲಿ. ಆ ಬಳಿಕ ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ತ್ಮೂರು, ಇಪ್ಪತ್ತ್ನಾಲ್ಕು ನಾಲ್ಕು ದಿನಗಳು ಸ್ವಲ್ಪ ಮಧ್ಯಮ ಫಲ ಅಥವಾ ಮಿಶ್ರ ಫಲದ ಸೂಚಕವಿದೆ. ಇಪ್ಪತ್ತೊಂದರಿಂದ ಇಪ್ಪತ್ತ್ನಾಲ್ಕರವರಲ್ಲಿ ಮಾತಿನ ಕಾಲ ಬರುತ್ತೆ, ಬಂಧುಗಳ ಜೊತೆ ಜಗಳ ಬರ್ಬೋದು, ಮಕ್ಕಳಲ್ಲಿ ಸಹ ವಿರೋಧ ಬರ್ಬೋದು, ತಂದೆ ತಾಯಿ ಜಗಳ, ಗಂಡ ಹೆಂಡತಿಯ ಜಗಳ ಬರುವಂಥದ್ದು, ಅವಮಾನಕರ ಘಟನೆಗಳು ನಿಮಗೆ ವೃತ್ತಿ ಜಾಗದಲ್ಲಿ ಉದ್ಯೋಗದಲ್ಲಿ ಆಗುವಂಥದ್ದು. ನೀವು ಯಾರ ಮೇಲೆ ತುಂಬ ಗೌರವ ಇಟ್ಟುಕೊಂಡಿದ್ದರು ಅಥವಾ ತುಂಬ ಒಂದು ವಿಶ್ವಾಸ ಇಟ್ಟುಕೊಂಡಿದ್ರು ಅಂಥ ವ್ಯಕ್ತಿಗಳು ನಿಮಗೆ ಈಗ ತಿರುಗಿ ಬೀಳುವಂಥದ್ದು, ಅಂಥ ವ್ಯಕ್ತಿಗಳು ನಿಮಗೆ ಈಗ ನಿಷ್ಠುರವಾಗಿ ಮೋಸ ಮಾಡುವಂಥದ್ದು, ಇವೆಲ್ಲ ಸಾಧ್ಯತೆ ಇರುತ್ತೆ. ಹಾಗಾಗಿ ಇಪ್ಪತ್ತೊಂದರಿಂದ ಇಪ್ಪತ್ತ್ನಾಲ್ಕರಲ್ಲಿ ವೈಯಕ್ತಿಕ ವಿಚಾರ, ಮಾತಿನ ವಿಚಾರ, ನಡವಳಿಕೆ ವಿಚಾರ ತುಂಬ ಎಚ್ಚರಿಕೆ ಹೆಜ್ಜೆ ಬೇಕು. ಹಣಕಾಸು ಮತ್ತು ಆರೋಗ್ಯ ಪರವಾಗಿಲ್ಲ ಆ ದಿನಗಳಲ್ಲಿ. ಇನ್ನು ಇಪ್ಪತ್ತೈದು ಇಪ್ಪತ್ತಾರು ದಿನಗಳು ನಿಮಗೆ ಉಪದ್ರವ ಇದೆ. ಇಪ್ಪತ್ತಾರು, ಇಪ್ಪತ್ತೇಳು, ಇಪ್ಪತ್ತೆಂಟು, ಇಪ್ಪತ್ತೊಂಬತ್ತು, ಇಪ್ಪತ್ತೈದು, ಇಪ್ಪತ್ತಾರು, ಇಪ್ಪತ್ತೇಳು, ಇಪ್ಪತ್ತೆಂಟು, ಇಪ್ಪತ್ತೊಂಬತ್ತು ನಿರಂತರವಾಗಿ ಐದು ದಿನಗಳು ಅಲ್ಲಿ ವಿಶೇಷವಾಗಿ ರವಿಯ ನಿಮಗೆ ಷಟ್ ಆರನೇ ಸ್ಥಾನದಲ್ಲಿ, ಏಳನೇ ಸ್ಥಾನದಲ್ಲಿರುವಂತಹ ರವಿಯಿಂದಾಗಿ ಲಾಭ, ಯಶಸ್ಸು, ಕೀರ್ತಿ ಸಿಗುವಂಥದ್ದು, ಇಷ್ಟಾರ್ಥ ಸಿದ್ಧಿಯಾಗುವಂಥದ್ದು, ಉದ್ಯೋಗಿಗಳಿಗೆ ಉದ್ಯೋಗದಲ್ಲಿ ಪ್ರಗತಿ, ವ್ಯಾಪಾರಿಗಳಿಗೆ ವ್ಯಾಪಾರದಲ್ಲಿ ಮುನ್ನಡೆ, ಅಥವಾ ಏನಾದರೂ ಅಂದುಕೊಂಡ ಕೆಲಸ ಕಾರ್ಯಗಳು ಶೀಘ್ರವಾಗಿ ಆಗುವಂಥ ಮದುವೆನೋ, ಉದ್ಯೋಗನೋ, ಮುಂಜಿನೋ, ಗೃಹ ಪ್ರವೇಶನೋ, ಮನೆ ಕೊಳ್ಳುವಂಥದ್ದು, ವಾಹನ ಕೊಳ್ಳುವಂಥದ್ದು, ಈ ರೀತಿ ನಿಮ್ಮ ದೀರ್ಘಕಾಲೀನ ಕನಸುಗಳು ನನಸಾಗಲಿಕ್ಕೆ ಈ ಕೊನೆಯ ಐದು ದಿನಗಳು ಸಹಕಾರ ಆಗುತ್ತೆ. ಇಪ್ಪತ್ತೈದರಿಂದ ಇಪ್ಪತ್ತೊಂಬತ್ತರವರೆಗೆ ಅವಧಿಯನ್ನು ಸದುಪಯೋಗ ಪಡಿಸಿಕೊಳ್ಳುವಂಥದ್ದು. ಆ ಬಳಿಕ ಕೊನೆಯ ಎರಡು ದಿನಗಳು ಅಷ್ಟು ಉತ್ತಮ ಇಲ್ಲ. ಮೂವತ್ತು ಮೂವತ್ತೊಂದು ಜುಲೈ ಮೂವತ್ತು ಮೂವತ್ತೊಂದು ನಿಮಗೆ ಸ್ವಲ್ಪ ಆತಂಕವನ್ನು, ಭಯವನ್ನು ತಂದುಕೊಡುವಂಥ ದಿನಗಳಾಗಿವೆ. ಆರೋಗ್ಯದಲ್ಲಿ ಏರುಪೇರಾಗುವಂಥದ್ದು, ಮನಸ್ಸಿಗೆ ಬೇಜಾರಾಗುವಂಥ ಘಟನೆಗಳು, ಒಂದು ಅನಿರೀಕ್ಷಿತ ನಷ್ಟ ಕಷ್ಟಗಳು ಆಗುವಂಥ ಸಾಧ್ಯತೆ ಈ ಜುಲೈ ಮೂವತ್ತು ಮೂವತ್ತೊಂದರಲ್ಲಿ ಇರುತ್ತೆ. ಆ ಬಗ್ಗೆ ಸ್ವಲ್ಪ ಎಚ್ಚರಿಕೆ ಹೆಜ್ಜೆ ಬೇಕಾಗುತ್ತೆ ತುಲಾರಾಶಿಯವರಿಗೆ. ಇನ್ನು ತುಲಾರಾಶಿಯವರಿಗೆ ಈ ಒಂದು ಸಂಕ್ಷಿಪ್ತವಾದ ದಿನಾಂಕಗಳಿಗೆ ಅನುಗುಣವಾದ ವಿಚಾರಗಳನ್ನು ಗಮನಿಸಾಯಿತು. ಇನ್ನು ಬಳಸುವಂಥ ಬಣ್ಣ ಮತ್ತು ಸಂಖ್ಯೆಗಳ ವಿಚಾರ ಗಮನಿಸಿದಾಗ ಗ್ರೀನ್ ಅಥವಾ ಹಸಿರು ಬಣ್ಣವನ್ನು ನೀವು ತಿಂಗಳ ಪೂರ್ತಿ ಬಳಸ್ಕೊಳ್ಳೋದಾಗಿ, ಏಕೆಂದರೆ ಬುಧನಲ್ಲಿ ನಿಮಗೆ ತಿಂಗಳ ಪೂರ್ತಿ ಅದನ್ನು ಕರ್ಮಸ್ಥಾನ ಮತ್ತು ಲಾಭಸ್ಥಾನದಲ್ಲಿ ಪೂರಕವಾಗಿ ಇರ್ತಾನೆ. ಹಾಗಾಗಿ ಗ್ರೀನ್ ಅಥವಾ ಹಸಿರು ಬಣ್ಣ ಸಂಖ್ಯೆ ಇದನ್ನು ತಿಂಗಳ ಪೂರ್ತಿ ಬಳಸ್ಕೊಳ್ಳಿ. ಇನ್ನು ಗ್ರೇ ಅಥವಾ ಬೂದು ಬಣ್ಣ ನಿಮಗೆ ರಾಹುವಿನ ಅನುಗ್ರಹ ತಿಂಗಳ ಪೂರ್ತಿ ಇರಲಿದೆ. ಆ ಗ್ರೇ ಅಥವಾ ಬೂದು ಬಣ್ಣ ಜೊತೆಗೆ ಸಂಖ್ಯೆ ನಾಲ್ಕನ್ನು ತಿಂಗಳ ಪೂರ್ತಿ ಬಳಸ್ಕೊಳ್ಬೋದು. ಹಾಗೆಯೇ ಈ ಶುಕ್ರನ ಅನುಗ್ರಹ ನಿಮಗೆ ಈ ತಿಂಗಳ ಆರರವರೆಗೆ ಅಷ್ಟಿರುತ್ತೆ. ಆರರವರೆಗೆ ನೀವು ವಿಶೇಷವಾಗಿ ವೈಟ್ ಅಥವಾ ಬಿಳೆ ಬಣ್ಣ ಸಂಖ್ಯೆ ಆರನ್ನು ತಿಂಗಳ ಆರರವರೆಗೆ ಅಷ್ಟೇ ಬಳಸ್ಕೊಳ್ಳೋದು. ಏಳರಿಂದ ನಿಮಗೆ ಶುಕ್ರನ ಅನುಗ್ರಹ ಇರುವುದಿಲ್ಲ. ಹಾಗಾಗಿ ಅಲ್ಲಿವರೆಗೆ ಆ ಆರು ಸಂಖ್ಯೆ ಆರನ್ನು ಮತ್ತು ವೈಟ್ ಬಣ್ಣ ಬಳಸ್ಕೊಳ್ಳೋದು. ಇನ್ನು ರವಿಯ ಅನುಗ್ರಹ ನಿಮಗೆ ಆರಂಭ ಆಗೋದು ಜುಲೈ ಹದಿನಾರರಿಂದ. ಹಾಗಾಗಿ ಜುಲೈ ಹದಿನಾರರಿಂದ ನೀವು ಆರೆಂಜ್ ಅಥವಾ ಕೇಸರಿ ಬಣ್ಣ ಸಂಖ್ಯೆ ಒಂದನ್ನು ಆವಾಗಿಂದ ಬಳಸ್ಕೊಳ್ಳಬಹುದಾಗಿದೆ. ಇವೆಲ್ಲವೂ ಬಣ್ಣಗಳನ್ನು ಬಳಸುವಂಥ ವಿಚಾರ ಆಯಿತು. ಇನ್ನು ಆಗಲೇ ನಿಮಗೆ ಚಂದ್ರ ಅನುಗ್ರಹವಂಥ ಡೇಟ್ಗಳನ್ನು, ಆ ಡೇಟ್ಗಳ ವಿಚಾರ ಹೇಳಿದ್ದೇನೆ. ಅಂಥ ಡೇಟ್ಗಳನ್ನು ವಿಶೇಷವಾದ ಶುಭ ಕಾರ್ಯಗಳಿಗೆ ಅಥವಾ ವಿಶೇಷವಾದ ಪ್ರಯತ್ನಗಳಿಗೆ ಅದನ್ನು ಬಳಸ್ಕೊಳ್ಬೋದು. ಅಂಥ ದಿನಗಳು ಮತ್ತೊಮ್ಮೆ ಓದ್ತೇನೆ, ಕೇಳ್ಕೊಳ್ಳಿ. ಒಂದು, ಎರಡು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹದಿನಾಲ್ಕು, ಹದಿನೈದು, ಹದಿನಾರು, ಹತ್ತೊಂಬತ್ತು, ಇಪ್ಪತ್ತು, ಇಪ್ಪತ್ತೈದು, ಇಪ್ಪತ್ತಾರು, ಇಪ್ಪತ್ತೇಳು, ಇಪ್ಪತ್ತೆಂಟು, ಇಪ್ಪತ್ತೊಂಬತ್ತು. ಹಾಗಾಗಿ ನಿರಂತರ ಒಂದು ಹದಿನೇಳು ದಿನಾಂಕಗಳು, ದಿನ ಹದಿನೇಳು ದಿನಾಂಕಗಳು ನಿಮಗೆ ವಿಶೇಷವಾದ ಚಂದ್ರನ ವಿಶೇಷವಾದ ಕೃಪೆ ಇರುವಂಥ ದಿನಾಂಕಗಳನ್ನು ಸದುಪಯೋಗ ಪಡಿಸಿಕೊಳ್ಳುವಂಥದ್ದು. ವಿಶೇಷ ಕಾರ್ಯಗಳಿಗೆ ಅಷ್ಟೇ ಅದನ್ನು ಗಮನಿಸಿಕೊಳ್ಳಿ. ದೈನಂದಿನ ವಿಚಾರಕ್ಕೆ ಚಂದ್ರ ಬಲ ಎಲ್ಲ ನೋಡುವಂಥದ್ದಲ್ಲ. ಇನ್ನು ಆಗಲೇ ಹೇಳಿದಂತೆ ನಿಮಗೆ ಕುಜ, ಶನಿ, ಕೇತುಗಳು ವಿರುದ್ಧವಾಗಿರ್ತಾರೆ. ಅಲ್ಲದೆ ರವಿಯು ನಿಮಗೆ ತಿಂಗಳ ಆರಂಭದ ಒಂದು ಎರಡು ವಾರದಲ್ಲಿ ಆತನು ವಿರುದ್ಧವಾಗಿರ್ತಾನೆ. ಈ ತಿಂಗಳಲ್ಲಿ ನಿಮಗೆ ಗುರುಬಲ ಈ ತಿಂಗಳು ಸಹ ಕೊರತೆ ಇರುತ್ತೆ. ಇವೆಲ್ಲ ದೋಷ ಹೇಗೆ ನಿವಾರಣೆ ಮಾಡೋದಂದರೆ ವಿಶೇಷವಾಗಿ ಭಕ್ತಿ ಮಾರ್ಗವನ್ನು ಮಾಡಿ ಆ ದೋಷಗಳನ್ನು ಕಡಿಮೆ ಮಾಡ್ಕೊಳ್ಬನ್ನಿ. ಗಣೇಶ ಅಥವಾ ಇದು ಆ ಗಜಾನನ ಭಕ್ತಿ ಮಾಡುವಂಥದ್ದು, ಶಿವ ಅಥವಾ ಈಶ್ವರನ ಭಕ್ತಿ, ದೇವಿ ಅಥವಾ ದುರ್ಗಾ ದೇವಿ ಅಥವಾ ಯಾವುದೇ ರೀತಿ ಅಮ್ಮನವರ ಭಕ್ತಿ ಮಾಡುವಂಥದ್ದು, ಹನುಮಾನ್ ಅಥವಾ ಆಂಜನೇಯನ ಭಕ್ತಿ ಮಾಡುವಂಥದ್ದು, ಹಾಗೆಯೇ ವೆಂಕಟೇಶ್ವರ, ಶ್ರೀನಿವಾಸ, ನಾರಾಯಣ ಅಥವಾ ಕೃಷ್ಣ, ರಾಮ ಸ್ವರೂಪದಲ್ಲಿ ನಾರಾಯಣನ ಭಕ್ತಿ ಮಾಡುವಂಥದ್ದು, ಇವೆಲ್ಲವೂ ನಿಮ್ಮ ಒಂದು ಗ್ರಹದ ಬೇರೆ ಬೇರೆ ರೀತಿಯ ದೋಷಗಳ ನಿವಾರಣೆಗೆ ಸಹಾಯ ಆಗುತ್ತೆ. ಅದೇ ರೀತಿ ನರಸಿಂಹ ಸ್ವಾಮಿ ಅಥವಾ ಸುಬ್ರಹ್ಮಣ್ಯ ಸ್ವಾಮಿಯ ಭಕ್ತಿಯನ್ನು ಮಾಡೋ ಸಹ ನಿಮಗಿರತಕ್ಕಂತಹ ಕುಜ ದೋಷ, ಕೇತು ದೋಷ ಇತ್ಯಾದಿಗಳ ನಿವಾರಣೆಗೆ ಸಹ ಸಹಾಯ ಆಗುತ್ತೆ. ಹಾಗಾಗಿ ನಿಮಗೆ ಮನಸ್ಸಿಗೆ ಒಪ್ಪುವಂಥ ಯಾವುದೇ ದೇವತಾ ಸ್ವರೂಪವನ್ನು, ದೇವತಾ ಮೂರ್ತಿಯನ್ನು ಅಥವಾ ದೇವತಾ ಈ ದೇವಾಲಯಗಳನ್ನು ಸಂದರ್ಶನ ಮಾಡಿ ಭೇಟಿ ಭಕ್ತಿ ಮಾಡ್ತಾ ಬನ್ನಿ. ದೇವತಾ ಸ್ತೋತ್ರಗಳನ್ನು, ಶ್ಲೋಕಗಳನ್ನು ಓದ್ತಾ ಬನ್ನಿ. ಜೊತೆಗೆ ನಿಮಗೆ ಅನುಕೂಲವಾಗುವಂಥ ದೇ ನವಗ್ರಹಗಳ ಧಾನ್ಯನೋ ಮತ್ತು ಇನ್ನಿತರ ಆಹಾರ ಪದಾರ್ಥಗಳನ್ನು ಅದನ್ನು ಈ ಒಂದು ಯಾವುದೇ ಈ ದಾನ ಧರ್ಮಗಳ ಸಂಸ್ಥೆ ನಡೆಸ್ತಿರ್ತಾರೆ ಅಂಥವರಿಗೆ, ಸಂಸ್ಥೆಗಳಿಗೋ, ಆಶ್ರಮಗಳಿಗೋ, ವೃದ್ಧಾಶ್ರಮ, ಅನಾಥಾಶ್ರಮಗಳಿಗೋ ಅಂಥದ್ದನ್ನೆಲ್ಲ ದಾನ ಪ್ರದಾನಗಳು ಮಾಡ್ಬೋದಾಗಿದೆ. ಹಾಗಾಗಿ ಭಕ್ತಿ ಮಾರ್ಗ, ಧರ್ಮ ಮಾರ್ಗ, ಧ್ಯಾನ ಅಥವಾ ದಾನದ ಮಾರ್ಗದ ಮೂಲಕ ನಿಮಗೆ ಇರತಕ್ಕಂಥ ಈ ಗ್ರಹಗಳ ದೋಷವನ್ನು ಸ್ವಲ್ಪ ನೀವು ನಿವಾರಣೆ ಮಾಡ್ಕೊಳ್ಬೋದಾಗಿದೆ. ಒಟ್ಟಿನಲ್ಲಿ ಜುಲೈ ತಿಂಗಳಲ್ಲಿ ತುಲಾರಾಶಿಯವರಿಗೆ ಆಗಾಗ ಉತ್ತಮ ಫಲಗಳು ಬರ್ತವೆ, ಹಣಕಾಸು ಬರುತ್ತೆ. ಆ ಬಂದದನ್ನು ನೀವು ಸೇಫ್ ಮ್ಯಾನೇಜ್ಮೆಂಟ್ ಮಾಡಿದಾಗಲೇ, ಅದನ್ನು ದುರುಪಯೋಗ ಮಾಡಿದಾಗಲೇ, ದುಂದು ಬಚ್ಚೆ ಮಾಡಿದಾಗಲೇ ಮಾಡಬೇಡಿ. ನಿಮಗೆಲ್ಲರಿಗೂ ಈ ಭಗವಂತನ ಕೃಪೆಯಿಂದ, ನವಗ್ರಹಗಳ ಆಶೀರ್ವಾದದಿಂದ ಆಯುರಾರೋಗ್ಯ ಶಕ್ತಿ ಜಯಲಾಭಗಳು ಜುಲೈ ತಿಂಗಳ ಸಿದ್ಧಿಯಾಗಲಿ. ಈ ವಾಹಿನಿಯನ್ನು ತಾವೆಲ್ಲ ನಿರಂತರ ವೀಕ್ಷಿಸಿದರೆ, ಪ್ರೋತ್ಸಾಹಿಸಿದರೆ ತಮಗೆ ಧನ್ಯವಾದಗಳು. ಸಬ್ಸ್ಕ್ರೈಬ್ ಮಾಡಿದ್ರು ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ. ಸರ್ವೇಶಾನಾಂ ಸನ್ಮಂಗಲಾನಿ ಭವಂತು.